ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತೇಜಸ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ದೇವರ ದೇವನಾಗಿರುವ ಮಹಾದೇವನ ಬಗ್ಗೆ ನಿಮಗೆ ಮಾಹಿತಿಯನ್ನ ನೀಡ್ತೇನೆ. ಒಂದು ವೇಳೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಹೆಚ್ಚು ಸಮಯ ವ್ಯರ್ಥ ಮಾಡದೆ ವಿಡಿಯೋದೊಳಗೆ ಹೋಗೋಣ. ಮಹಾದೇವನಾದ ಶಿವನನ್ನು ನೀವೆಲ್ಲ ನೋಡಿರಬಹುದು. ಶಿವನು ಯಾವುದೇ ರೀತಿಯಾಗಿ ಅಲಂಕಾರ ಮಾಡಿರಲ್ಲ. ರುದ್ರಾಕ್ಷಿ, ಭಸ್ಮ, ವಿಭೂತಿಯೇ ಶಿವನ ಅಲಂಕಾರ. ಹಾಗೆ ಕತ್ತಲ್ಲಿ ವಾಸುಕಿ, ತಲೆ ಮೇಲೆ ಗಂಗೆ, ಕೈಯಲ್ಲಿ ತ್ರಿಶೂಲ, ಡಮರುಗ ಹಿಡಿದಿರೋ ಶಿವನನ್ನು ಹಿಂದೂಗಳಾದ ನಾವು ಜಾಸ್ತಿ ಆರಾಧನೆ ಮಾಡ್ತೀವಿ. ಆದ್ರೆ ಶಿವನ ಕತ್ತಲ್ಲಿ ಯಾಕೆ ಒಂದು ಹಾವನ್ನ ಸುತ್ತಿರುತ್ತಾನೆ ಅನ್ನೋದು ನಿಮ್ಗೆ ಗೊತ್ತಾ? ಒಂದು ವೇಳೆ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ನಿಮಗಾಗಿ. ಒಂದು ಸಲ ದೇವತೆಗಳಿಗೂ ಹಾಗೂ ಅಸುರರ ಮಧ್ಯೆ ಅಮೃತಕ್ಕೋಸ್ಕರ ಸಮುದ್ರ ಮಂಥನ ನಡೆಯುತ್ತೆ. ಆಗ ಶೇಷನಾಗನನ್ನು ಹಿಡಿದುಕೊಂಡು ಜಗ್ಗಾಡಿದಾಗ ಅದರಿಂದ ಅಮೃತವೂ ಸಿಗುತ್ತೆ, ಜೊತೆಗೆ ಹಾಲಾಹಲವಾದ ವಿಷವೂ ಸಿಗುತ್ತೆ. ದೇವತೆಗಳಿಗೆ ಕೇವಲ ಅಮೃತ ಬೇಕಿತ್ತು. ಆದರೆ ಆ ವಿಷವನ್ನು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ದೇವತೆಗಳ ಕಣ್ಣಿಗೆ ಬೀಳೋದು ಮಹಾದೇವ. ಶಿವನನ್ನು ಬಿಟ್ಟು ಆ ವಿಷವನ್ನು ಕುಡಿಯಲು ಇನ್ಯಾರಿಂದಲೂ ಸಾಧ್ಯವಾಗಿರೋದಿಲ್ಲ. ಒಂದು ವೇಳೆ ಆ ವಿಷವನ್ನು ಕುಡಿದೇ ಇದ್ರೆ ಇಡೀ ಲೋಕವೇ ಹಾಲಾಹಲಕ್ಕೆ ಸಾವನ್ನಪ್ಪಬೇಕಾಗಿತ್ತು. ಆದ್ದರಿಂದ ಮಹಾದೇವ ದಯೆತೋರಿ ವಿಷವನ್ನು ಕುಡಿದು ವಿಷಕಂಠನಾದ. ವಿಷವನ್ನು ಕುಡಿದ ತಕ್ಷಣವೇ ದೇಹವೆಲ್ಲ ನೀಲಿಯಾಗಿತ್ತು. ಅದಕ್ಕೆ ನಾವು ಯಾವುದೇ ಫೋಟೋದಲ್ಲಿ ಶಿವನನ್ನು ನೋಡಿದ್ರೆ ಶಿವನ ದೇಹ ನೀಲಿ ಬಣ್ಣದಲ್ಲಿ ಇರುತ್ತೆ. ವಿಷ ಇನ್ನೇನು ಗಂಟಲಿನಿಂದ ದೇಹಕ್ಕೆ ಹೋಗುವಾಗ ಶಿವನ ಅರ್ಧಾಂಗಿಯಾದ ಪಾರ್ವತಿ ದೇವಿ ಬಂದು ಕತ್ತಿನ ಹತ್ರ ಕೈಯಿಟ್ಟು ವಿಷ ದೇಹಕ್ಕೆ ಸೇರೋದಕ್ಕೆ ಬಿಡೋದಿಲ್ಲ. ಆದ್ರೆ ಎಷ್ಟು ಕಾಲ ಅಂತ ಕೈಯನ್ನ ಕುತ್ತಿಗೆ ಹತ್ರನೇ ಇಟ್ಟಿರ್ತಾಳೆ ಅಲ್ವಾ? ಆಗ ವಾಸುಕಿಯನ್ನ ಬಳಸಿಕೊಂಡು ಕುತ್ತಿಗೆಗೆ ಹಾಕುತ್ತಾಳೆ. ಆಗ ಹಾವಾದ ವಾಸುಕಿಯು ಶಿವನ ಕುತ್ತಿಗೆ ಹತ್ತಿರ ಸ್ಥಾಪಿಸಲ್ಪಡುತ್ತಾನೆ. ಅಂದಿನಿಂದ ವಾಸುಕಿಯು ಶಿವನ ವಿಷವನ್ನು ದೇಹಕ್ಕೆ ಸೇರದೆ ರೀತಿಯಾಗಿ ಕಾಪಾಡ್ತಾ ಬಂದಿದ್ದಾನೆ. ಶಿವನ ವಿಷದ ಭಾರ ಕಮ್ಮಿ ಆಗ್ಲಿ ಅಂತ ನಾಗಗಳು ಸಹ ಸ್ವಲ್ಪ ವಿಷವನ್ನ ಹೀರಿರುತ್ತವೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಶಿವ ಏಕೆ ಹಾವನ್ನ ಧರಿಸುತ್ತಾನೆ ಎಂದು ನಿಮ್ಗೆ ಅರ್ಥ ಆಗಿದ್ರೆ ದಯಮಾಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಅಲ್ಲಿಯವರೆಗೂ ನಮಸ್ಕಾರ.